ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ನಮ್ಮ ಮನೆ ದೇವರಾದ ಸವದತ್ತಿ ಯಲ್ಲಮ್ಮಗೆ ಹೋಗಿದ್ದೆ. ಆದರೆ ವಿಡಿಯೋ ಬರಲು ಲೇಟ್ ಆಯಿತು. ಯಾಕಂದ್ರೆ ರಾಯರ ಆರಾಧನೆ ಇದ್ದ ಸಲಿಂದ 3 ದಿನ ಅಲ್ಲೇ ಬ್ಯುಸಿಯಾಗಿದ್ದೆ. ಈಗ ನಮ್ಮ ಮನೆ ದೇವರಾದ ಸವದತ್ತಿ ಯಲ್ಲಮ್ಮಲ್ಲಿ ಹೋಗ್ತಾ ಇದ್ದೀನಿ. ಇದು ಹುಣ್ಣಿಮೆ ಅದ. ಹುಣ್ಣಿಮೆದ ಅಲ್ಲಿ ಏನಾಗಿತ್ತಂದ್ರೆ ಜೋರಾದ ಮಳೆ ಇತ್ತು. ಮಳೆ ಇಲ್ಲದಿಂದ 2 ದಿನ ದರ್ಶನ ಬಂದಾಗಿತ್ತು. ಅದು ನಮ್ಮ ಅದೃಷ್ಟವಶಾತ್ ಅಲ್ಲಿ ದರ್ಶನ ಸ್ಟಾರ್ಟ್ ಆಯಿತು. ನಾವು ದರ್ಶನ ತೊಗೊಂಡು ಬಂದ್ಮೇಲೆ ಮತ್ತೆ ಜೋರಾದ ಮಳೆ ಸ್ಟಾರ್ಟ್ ಆಯಿತು. ಹೀಗಾಗಿ ನನ್ನ ದರ್ಶನ ಆಯಿತು. ಇಲ್ಲೆಲ್ಲ ಕ್ಯೂ, ಎಲ್ಲ ಜನ ಕ್ಯೂವಿಗೆ ನಿಂತಿದ್ದಾರೆ ನೋಡ್ರಿ. ಭಾಳ ರಶ್, ಹುಣ್ಣಿಮೆ ದಿನ ಭಾಳ ರಶ್ ಇತ್ತು. ಇಲ್ಲಿ ವಿಡಿಯೋ ಇಲ್ಲಿ ನೋಡ್ರಿ, ಅದು ದರ್ಶನಕ್ಕೆ ಭಕ್ತಾದಿಗಳು ಹೇಗೆ ಹೋಗ್ತಾ ಇದ್ದಾರೆ. ಎಲ್ಲರೂ ಹೂವು ಹಣ್ಣು ತೆಗೆದುಕೊಂಡು 2 ದಿನ ದರ್ಶನ, ದೇವಿಯ ದರ್ಶನ ಬಂದಿರೋದ್ರಿಂದ ಹುಣ್ಣಿಮೆ ಸಲುವಾಗಿ ದೇವಿಯ ಕೊಡವನ್ನು ಹೊತ್ತಿಕೊಂಡು ಬಂದು ಜೋಗತಿಯರು ಬರ್ತಾ ಇದ್ದಾರೆ ದರ್ಶನಕ್ಕೆ. ಎಷ್ಟು ಕ್ಯೂ ಇದ್ರೂ ದೇವಿಯನ್ನು ಹೊತ್ತುಕೊಂಡು. ಇದು ನೋಡ್ರಿ ದ್ವಾರ ಬಾಗಿಲು. ಇಲ್ಲಿ ಅರಿಶಿನ ಕುಂಕುಮ ಮತ್ತು ಹೂವು ಭಂಡಾರ ಎಲ್ಲಾನ ದೇವಿಗೆ ಭಂಡಾರ ಬಿಡ್ತಾ ಇದ್ದಾರೆ. ಇದು ಒಳಗೆ ನಾವು ಹೋಗ್ಬೇಕಾದ್ರೆ ಅಲ್ಲಿದ್ದ ಮುಂದೆ ಹಾಗೆ ನಾವು ಮುಂದೆ ಹೋಗ್ತಾ ಹೋಗ್ತಾ ಮುಂದೆ ಈ ಬಾಗಿಲಿನಿಂದ ಒಳಗಡೆ ಹೋಗ್ತೀವಿ. ಹೋದ್ಮೇಲೆ ಅಲ್ಲಿ ನಮ್ಗೆ ಗುಡಿ ಕಾಣಿಸ್ತದೆ, ಒಳಗಿಂದು ಮೇನ್ ಗೋಪುರ ಗುಡಿ, ದೇವಿಯ ಗುಡಿ ಕಾಣಿಸ್ತದೆ. ಇಲ್ಲಿ ಹೊಂಟೀವಲ್ರಿ ಒಳಗಡೆ, ಒಳಗಡೆ ನೋಡ್ತಾ ಇದ್ದೀರಲ್ಲ ನೀವು ಕ್ಯೂ. ಇಲ್ಲಿ ದೇವಿಯ ಗುಡಿ ಇದೆ. ಅದು ಮೇನ್ ಏನು ದೇವಿ ಏನು ಗರ್ಭಗುಡಿ ಏನಿದೆ ಅಲ್ಲ, ಅಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ನೋಡಿ. ಅದೇ ರೀತಿಯಾಗಿ ನಾವು ಇದಕ್ಕೂ ಎಣಗೊಂಡಿಗೆ ಹೊಂಟಿದ್ವಿ. ಎಣಗೊಂಡ್ಯಾಗೆಲ್ಲ ನೀರು ಮಸ್ತ್ ನದಿ ನೀರು ಬಂದಿದ್ದು. ಅದಾದ್ಮೇಲೆ ಪರಶುರಾಮ ದರ್ಶನ ತೊಗೊಂಡ್ವಿ. ತೊಗೊಂಡ್ಮೇಲೆ ಅದೇ ರೀತಿ ವಾಪಸ್ ಬಂದು ಅಲ್ಲಿ ದಬ್ದಬಿ ಒಂದು ಫಾಲ್ಸ್ ಇದೆ, ವಾಪಸ್ ಬರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಚಿದಂಬರೇಶ್ವರ ಗುಡಿ. ಸವದತ್ತಿ ಯಲ್ಲಮ್ಮನಾಗ ಗುಡ್ಡದ ಮೇಲೆ ಯಲ್ಲಮ್ಮನ ಗುಡಿ ಅದ. ಇಲ್ಲಿ ಕೆಳಗಡೆ ಚಿದಂಬರೇಶ್ವರ ಗುಡಿ, ಹುರುಸ್ಲೂಗೂರ್ ಚಿದಂಬರೇಶ್ವರ ಗುಡಿ. ಇಲ್ಲಿ ನೋಡ್ರಿ, ನಾವು ಗುಡಿಯಾಗ ಎಂಟ್ರಿ ಆಗ್ಲತ್ತವಿ. ಇದು ದ್ವಾರ ಬಾಗಿಲ ಕಟ್ಸೋ ಸಲಾಗ ಚಿದಂಬರೇಶ್ವರ ಗುಡಿಯಾಗ ಇದನ್ನ ಒಳಗಡೆ ಎಲ್ಲ ಇವು ಕಾಣ್ತಾ ಇದ್ದೀವಿ. ಈಗ ಒಳಗೆ ಈಗ ದ್ವಾರ ದೇವ್ರ ಒಳಗಡೆ ಹೋಗಲು ಎಂಟ್ರಿ ಆಗ್ತಾ ಇದ್ದೇನೆ. ಇಲ್ಲೆಲ್ಲ ನೋಡ್ರಿ, ಚಿದಂಬರೇಶ್ವರ ಗುಡಿ ಅದಲ್ಲ, ಶಿವ ಚಿದಂಬರೇಶ್ವರ ಗುಡಿಯನ್ನು ನೋಡ್ತಾ ಇದ್ದೀರಾ ನೀವು. ರಾಖಿ ಹುಣ್ಣಿಮೆ ಸಲಕ್ಕೆ ಹೋಗಿದ್ನಲ್ಲ, ಅನಸ ತಮ್ಮನಿಗೆ ಕಟ್ಟಿದೆ. ಅದೇ ರೀತಿ ಅಣ್ಣಗೆ ರಾಖಿ ಕಟ್ಟಿದೆ. ನನಗೆ ಒಟ್ಟು ಟೋಟಲ್ 4 ಮಂದಿ ಅಣ್ಣ ತಮ್ಮರು. ಇನ್ನು ಇಬ್ರಿಗೆ ಪೋಸ್ಟಿಗೆ ಕಳಿಸಿದ್ದೇನೆ. ಅವರು ಸರ್ ರಾಖಿ ಹುಣ್ಣಿಮೆ ದಿನ ಎಲ್ಲರಿಗೆ ರಾಖಿಯನ್ನು ಮುಟ್ಟಿಸಿದ್ದೇನೆ.
ಇದು ನಮ್ಮ ತಮ್ಮನ ಮನ್ಯಾಗ ಆಮೆ ಅದ. ಅದು ಟುಮ್ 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 ನಡ್ಕೋತ ತಿರ್ಗಾಡ್ತದ. ಅದೇ ರೀತಿಯಾಗಿ ಸತ್ಯನಾರಾಯಣ ಪೂಜೆ ಹುಣ್ಣಿಮೆ ದಿನ ಚಿದಂಬರೇಶ್ವರ ಗುಡಿಯಾಗ ಸತ್ಯನಾರಾಯಣ ಪೂಜೆ ಮಾಡಿದರು. ನನ್ನ ತಮ್ಮಗ ರಾಖಿ ಹುಣ್ಣಿಮೆ ಕಟ್ಟಿದೆ, ಅಣ್ಣಗ ರಾಖಿ ಕಟ್ಟಿದೆ. Thank you guys. ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, thank you friends.